ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಿಮ್ಮ ಆನಂದ್ ಸರ್ ಮಾಡುವ ನಮಸ್ಕಾರ. ವಿದ್ಯಾರ್ಥಿ ಮಿತ್ರರೇ, ಹಿಂದಿನ ಕ್ಲಾಸ್ಗಳಲ್ಲಿ ನಾವು ನೋಡಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಈ ಬದಾಮಿ ಚಾಲುಕ್ಯರ ಕೆಲವೊಂದು ಅರಸರುಗಳನ್ನ ನೋಡ್ಕೋತ ಬಂದಿದ್ದೀವಿ. ಇನ್ನ ಮುಂದುವರೆದಿರ್ತಕ್ಕಂಥ ಅರಸರು ಅಂತಕ್ಕಂಥದ್ದನ್ನ ಯಾರು ಬರ್ತಾ ಇದ್ದಾರೆ ಅಂತ ನಾನು ಅವಾಗಲೇ ಹೇಳಿದ್ದೀನಿ ನಿಮಗೆ. ಈ ಕೊನೆಯಾಗಿರ್ತಕ್ಕಂಥ ಅರಸ ಯಾರು ಬರ್ತಾರೋ ಅಂತಂದ್ರೆ ಈ ವಿಜಯಾದಿತ್ಯನ ಮಗನಾಗಿರ್ತಕ್ಕಂಥವ ಅಂತ ಹೇಳಿದ್ದೀನಿ. ಈ ವಿಜಯಾದಿತ್ಯನಿಗೆ ಒಬ್ಬ ಮಗನಿದ್ದ, ಆತ ಶ್ರೇಷ್ಠವಾಗಿರ್ತಕ್ಕಂಥ ಮಗ ಯಾರು ಅಂದ್ರ ಎರಡನೇ ವಿಕ್ರಮಾದಿತ್ಯ ಅಂತೇಳಿ. ವಿಜಯಾದಿತ್ಯನ ಮಗ ಯಾರು ಅಂದ್ರೆ ಎರಡನೆಯ ವಿಕ್ರಮಾದಿತ್ಯ, ಎರಡನೇ ವಿಕ್ರಮಾದಿತ್ಯ, ಎರಡನೇ ವಿಕ್ರಮಾದಿತ್ಯ, ಎರಡನೇ ವಿಕ್ರಮಾದಿತ್ಯ ಅಂತೇಳಿ ನಾವು ನೋಡ್ತೀವಿ. ಈತನ ಕಾಲಾವಧಿಯನ್ನ ನೋಡಿದಾಗ ಕ್ರಿಸ್ತ ಶಕ 734ರಿಂದ ಎಲ್ಲಿ ತನ ಆಡಳಿತವನ್ನು ಮಾಡಿದನ್ರಿ ಅಂತಂದ್ರೆ 744ರವರೆಗೆ ಆಡಳಿತವನ್ನು ಮಾಡ್ತಾನೆ. ಇಷ್ಟು ಈತನ ಆಡಳಿತವನ್ನು ನಾವು ನೋಡ್ತಾ ಹೋಗ್ತೀವಿ. ಈತ ನಾನು ಹೇಳಿದ ಹಾಗೆ ಯಾರ ಮಗನಾಗಿದ್ದ ಅಂದ್ರೆ ಈತನ ತಂದೆಯ ಹೆಸರು ಏನಾಗಿತ್ತು ಅಂದ್ರೆ ವಿಜಯಾದಿತ್ಯ. ವಿಜಯಾದಿತ್ಯನ ಮಗನೇ ಯಾರು ಅಂದ್ರೆ ಎರಡನೇ ವಿಕ್ರಮಾದಿತ್ಯ. ವಿಜಯಾದಿತ್ಯನ ಮಗ ಯಾರಪ್ಪ ಅಂತಂದ್ರೆ ಈತನ ಮಗ ಯಾರು ಅಂತಂದ್ರೆ ಎರಡನೇ ವಿಕ್ರಮಾದಿತ್ಯ. ಎರಡನೇ ವಿಕ್ರಮಾದಿತ್ಯನ ತಂದೆ ಯಾರಾದ್ರೂ ಹಾಗಾದ್ರೆ ಇಲ್ಲಿ ವಿಜಯಾದಿತ್ಯ. ವಿಜಯಾದಿತ್ಯನ ಮಗನೇ ಯಾರಂದ್ರೆ ಎರಡನೇ ವಿಕ್ರಮಾದಿತ್ಯ ಅಂತೇಳಿ ನಾವು ನೋಡ್ತೀವಿ. ತಂದೆಯ ನಂತರ ಆ ಸ್ಥಾನವನ್ನ ಮತ್ತು ಬಾದಾಮಿ ಚಾಲುಕ್ಯರ ಅಧಿಪತ್ಯನಾಗಿರ್ತಕ್ಕಂಥ ಯಾರಂದ್ರೆ ಎರಡನೇ ವಿಕ್ರಮಾದಿತ್ಯ ಅಂತ ನೋಡ್ತೀವಿ. ಆತ ಆಡಳಿತ ಮಾಡಿದ್ದು ಕ್ರಿಸ್ತ ಶಕ ಎಲ್ಲಿಂದ ಎಲ್ಲಿವರೆಗೆ ಅಂದ್ರೆ 734ರಿಂದ 744ರವರೆಗೆ 10 ವರ್ಷಗಳ ಕಾಲ ಆಡಳಿತವನ್ನು ಮಾಡ್ತಾನೆ ಈತ. ಇನ್ನೊಂದು ಗೊತ್ತಿರ್ಲಿ ನಿಮಗೆ, ಬಾದಾಮಿ ಚಾಲುಕ್ಯರಲ್ಲಿ ಪ್ರಸಿದ್ಧವಾದ ಕೊನೆಯ ದೊರೆ, ಪ್ರಸಿದ್ಧವಾದ ಕೊನೆಯ ದೊರೆ ಯಾರು ಅಂತಂದ್ರೆ ಎರಡನೇ ವಿಕ್ರಮಾದಿತ್ಯ. ಕೊನೆಯ ದೊರೆ, ಪ್ರಸಿದ್ಧವಾದ ಕೊನೆಯ ದೊರೆ ಅಂತ ಹೇಳಕತ್ತಿದ್ದೀನಿ ನಾವು. ಪ್ರಸಿದ್ಧವಾದ ಕೊನೆಯ ದೊರೆ ಅಂದ್ರೆ ಈತನ ನಂತರ ಬಂದವರೆಲ್ಲ ಅಸಮರ್ಥರೇ. ಪ್ರಸಿದ್ಧವಾದ ಕೊನೆಯ ದೊರೆ ಯಾರು ಅಂದ್ರೆ ಎರಡನೇ ವಿಕ್ರಮಾದಿತ್ಯ. ಅಷ್ಟೇ ಅಲ್ಲ, ಈತ ಏನ್ ಮಾಡ್ತಾನೋ ಅಂದ್ರ ತನ್ನ ಆಡಳಿತದಲ್ಲಿ ಪಲ್ಲವರ ಮೇಲೆ ದಾಳಿಯನ್ನ ಮಾಡ್ತಾನೆ. ಈತನು ಕೂಡ ಪಲ್ಲವರ ಮೇಲೆ ದಾಳಿಯನ್ನ ಮಾಡ್ತಾನೆ. ಪಲ್ಲವರ ಮೇಲೆ ದಾಳಿಯನ್ನ ಮಾಡಿ ಪಲ್ಲವರ ಅರಸ ಯಾರು ಅಂತಂದ್ರೆ ಪಲ್ಲವರ ಅರಸನಾಗಿರ್ತಕ್ಕಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ ಯಾರಪ್ಪ ಅಂದ್ರೆ ಎರಡನೇ ನಂದಿವರ್ಮ. ಯಾರು ಅಂದ್ರೆ ಈ ಎರಡನೇ ನಂದಿವರ್ಮ ಅಂತೇಳಿ ಬರ್ತಾನೆ. ಎರಡನೇ ನಂದಿವರ್ಮ ಎರಡನೇ ನಂದಿವರ್ಮನ ಮೇಲೆ ದಾಳಿಯನ್ನು ಮಾಡ್ತಾನೆ. ಎಷ್ಟು ಬಾರಿ ದಾಳಿ ಮಾಡ್ತಾನಂದ್ರೆ ಇವನ ಮೇಲೆ 3 ಬಾರಿ ದಾಳಿ ಮಾಡ್ತಾನೆ. 3 ಬಾರಿ ದಾಳಿಯನ್ನು ಮಾಡ್ತಾನೆ ಈತನ ಮೇಲೆ. ಯಾರು ಅಂದ್ರೆ ಎರಡನೇ ವಿಕ್ರಮಾದಿತ್ಯ, ಪಲ್ಲವರ ಅರಸನಾಗಿರ್ತಕ್ಕಂಥ ಎರಡನೇ ನಂದಿವರ್ಮನ ಮೇಲೆ 3 ಬಾರಿ ದಾಳಿ ಮಾಡ್ತಾನೆ. 3 ಬಾರಿ ದಾಳಿ ಮಾಡಿ ಆತನನ್ನ ಸಂಪೂರ್ಣವಾಗಿ ಸೋಲಿಸ್ತಾನೆ. ಸಂಪೂರ್ಣವಾಗಿ ಸೋಲಿಸಿ ಆ ಪಲ್ಲವರ ಅಧೀನದಲ್ಲಿರುವಂತ ಕೆಲವೊಂದು ವಸ್ತುಗಳನ್ನ ಈತ ಏನ್ ಮಾಡ್ತಾನೆ, ವಶಪಡಿಸ್ಕೊಳ್ತಾನೆ. ಅಂದ್ರೆ ಇಲ್ಲೊಂದು ಬರ್ತದ್ರಿ, ಯಾವುದು ಅಂತಂದ್ರೆ ಗೊತ್ತಿರಲಿ ನಿಮಗೆ, ಒಂದು ಕಟಮುಖವಾದಿತ್ಯ. ಯಾವ್ದಂದ್ರ ಕಟ ಮುಖ ವಾದಿತ್ಯ. ಕಟಮುಖವಾದಿತ್ಯ ಅಂತಕ್ಕಂಥದ್ದು ಒಂದು ವಾದ್ಯವನ್ನ, ಇನ್ನೊಂದು ವಾದ್ಯವನ್ನ ಮಾಡ್ತಾನೆ. ಯಾವ್ದಂದ್ರ ಸಮುದ್ರ ಘೋಷ. ಸಮುದ್ರ ಘೋಷ, ಸಮುದ್ರ ಘೋಷ, ಸಮುದ್ರ. ಇವು ಎರಡು ಏನಾಗ್ಯಾವ್ರಿ ಅಂತಂದ್ರೆ ಅವರ ಕಾಲದಲ್ಲಿರುವಂತ ವಾದ್ಯಗಳು. ವಾದ್ಯಗಳಂದ್ರ ಬಾರಿಸ್ತಕ್ಕಂತ, ಅಂದ್ರ ಸಂಗೀತ ವಾದ್ಯಗಳಿವೆರಡು. ಇವೆರಡು ಏನಾಗಿದ್ದು ಅಂದ್ರೆ ಸಂಗೀತ ವಾದ್ಯಗಳಾಗಿದ್ದು ಇವುಗಳನ್ನು ವಶಪಡಿಸ್ಕೊಳ್ತಾನೆ ಆ ಸಂಸ್ಥಾನದಿಂದ. ಯಾವ ಸಂಸ್ಥಾನ ಅಂದ್ರೆ ಪಲ್ಲವರ ಸಾಮ್ರಾಜ್ಯದಿಂದ ಈ ಕಟಮುಖ ವಾದಿತ್ಯ ಮತ್ತು ಸಮುದ್ರ ಘೋಷ ಅನ್ನತಕ್ಕಂಥ ಎರಡು ಸಂಗೀತದ ವಾದ್ಯಗಳನ್ನ ವಶಪಡಿಸ್ಕೊಳ್ತಾನೆ. ಮತ್ತು ವಿಶೇಷವಾಗಿ ಇನ್ನೊಂದ್ ಏನ್ ಮಾಡ್ತಾನೋ ಅಂದ್ರೆ ಈತ ಅವರ ರಾಜ್ಯ ಚಿಹ್ನೆ ಆಗಿರ್ತಕ್ಕಂಥ, ಯಾರ ರಾಜ್ಯ ಚಿಹ್ನೆ? ಪಲ್ಲವರ ರಾಜ್ಯ ಚಿಹ್ನೆ ಆಗಿರ್ತಕ್ಕಂಥ ಒಂದು ಯಾವ್ದಂದ್ರ ಕಂಠಾಂಗ ಅಂತಕ್ಕಂಥ ಧ್ವಜ. ಇವು ಎರಡು ವಾದ್ಯ ಆದ್ರೆ ಇನ್ನೊಂದ್ ಯಾವ್ದು ಅಂದ್ರ ಕಂಠಾಂಗ, ಕಂಠಾಂಗ ಧ್ವಜ. ಈ ಕಂಠಾಂಗ ಧ್ವಜವನ್ನ ವಶಪಡಿಸಿಕೊಳ್ತಾನೆ. ಇದು ಅವರ ರಾಜ್ಯ ಚಿಹ್ನೆ. ರಾಜ್ಯ ಚಿಹ್ನೆ ಇದು. ಯಾರ ರಾಜ್ಯ ಚಿಹ್ನೆ ಅಂದ್ರೆ ಈ ಪಲ್ಲವರ ರಾಜ್ಯ ಚಿಹ್ನೆ. ಈ ರಾಜ್ಯ ಚಿಹ್ನೆಯನ್ನ ಕಂಠಾಂಗ ಧ್ವಜ ಮತ್ತು ಕಟಮುಖ ವಾದಿತ್ಯ ಮತ್ತು ಸಮುದ್ರ ಘೋಷ ಅಂತಕ್ಕಂಥ ಇವು ಸಂಗೀತದ ವಾದ್ಯಗಳಾದ್ರೆ, ಪಲ್ಲವರ ರಾಜ್ಯ ಚಿಹ್ನೆ ಯಾವ್ದಾಗಿತ್ತು ಅಂದ್ರ ಕಂಠಾಂಗ ಧ್ವಜ. ಅದು ಒಂದು ಪಲ್ಲವರ ಒಂದು ರಾಜ್ಯ ಚಿಹ್ನೆ ಆಗಿತ್ತು. ಅಂದ್ರೆ ಅವರನ್ನು ಗುರುತಿಸುವುದಕ್ಕಿರ್ತಕ್ಕಂಥ ಒಂದು ಚಿಹ್ನೆ ಆಗಿತ್ತು. ಅದನ್ನು ಕೂಡ ಏನ್ ಮಾಡ್ತಾನಂದ್ರೆ ವಶಪಡಿಸಿಕೊಳ್ತಾನೆ. ಇವು ಮೂರು ಪ್ರಮುಖವಾದಂತ ವಸ್ತುಗಳನ್ನ ಯಾರ ವಶಪಡಿಸಿಕೊಂಡ್ರು ಅಂತಂದ್ರೆ ಈ ಎರಡನೇ ವಿಕ್ರಮಾದಿತ್ಯ. ಯಾರಿಂದ ಅಂದ್ರೆ ಪಲ್ಲವರಿಂದ. ಯಾವ ಅರಸನನ್ನು ಸೋಲಿಸಿ ಅಂತಂದ್ರೆ ಈ ಎರಡನೇ ನಂದಿವರ್ಮನನ್ನ 3 ಬಾರಿ ಯುದ್ಧದಲ್ಲಿ ಸೋಲಿಸಿ ಈ ವಸ್ತುಗಳನ್ನ ಏನ್ ಮಾಡ್ತಾನಂದ್ರೆ ಅಪಹರಿಸಿಕೊಂಡು ಬರ್ತಾನೆ. ಅಪಹರಿಸಿಕೊಂಡು ಬಂದಿದ್ರ ಬಗ್ಗೆ ಸರ್ ನಿಮಗೆ ಹೆಂಗ್ ಗೊತ್ತ್ರಿ ಇದು? ನಮಗೆ ಹೆಂಗ್ ಗೊತ್ತಂದ್ರೆ ಒಂದು ಶಾಸನ ಬರ್ತದ್ರಿ. ಈ ಮೂರು ವಸ್ತುಗಳನ್ನು ವಶಪಡಿಸಿಕೊಂಡಿರ್ತಕ್ಕಂಥದನ್ನ ಉಲ್ಲೇಖಗೊಂಡಿದ್ದು ಯಾವ ಶಾಸನದಲ್ಲಿ ಅಂದ್ರ ಉಲ್ಲಾಳ ಶಾಸನದಲ್ಲಿ. ಯಾವ ಶಾಸನದಲ್ಲಿ ಉಲ್ಲೇಖ ಆಗ್ಯದ್ರಿ ಅಂದ್ರ ಈ ಉಲ್ಲಾಳ ಶಾಸನದಲ್ಲಿ ನಮ್ಗೆ ಗೊತ್ತಾಗ್ತದೆ. ಉಲ್ಲಾಳ ಶಾಸನದಿಂದ ಈ ಮೂರು ವಸ್ತುಗಳನ್ನ ವಶಪಡಿಸಿಕೊಂಡಿದಾನ ಅಂತೇಳಿ ತಿಳಿದು ಬರ್ತದ. ಅಷ್ಟೇ ಅಲ್ಲ ರೀ, ಇನ್ನೊಂದೇನು ಅಂದ್ರೆ ಈತ ಏನಂತಂದ್ರೆ ನಾನು ಅವಾಗಲೇ ಹೇಳಿದೆ ನಿಮಗೆ, ಎದರ ಮೇಲೆ ದಾಳಿ ಮಾಡಿದಾನಂದ್ರೆ ಪಲ್ಲವರ ಮೇಲೆ. ಪಲ್ಲವರ ಮೇಲೆ ದಾಳಿ ಮಾಡಿದ್ದರಿಂದ ಈತ ಏನನ್ನು ವಶಪಡಿಸಿಕೊಂಡಿದ್ದ ಅಂತಂದ್ರೆ ಅವರ ಪ್ರಸಿದ್ಧವಾದಂತ ಸ್ಥಳ ಕಂಚಿಯನ್ನು ವಶಪಡಿಸಿಕೊಂಡಿದ್ದ. ಯಾಕಂದ್ರೆ ಮೂರು ಬಾರಿ ಈತ ನಂದಿವರ್ಮನನ್ನು ಸೋಲಿಸಿದ. ಎರಡನೇ ನಂದಿವರ್ಮನನ್ನು ಸೋಲಿಸಿದ್ದಕ್ಕಾಗಿ ಕಂಚಿಯನ್ನ ಯಾರು ಗೆದ್ದುಕೊಂಡು ಬಿಟ್ಟಿದ್ರಂದ್ರೆ, ಕಂಚಿಯನ್ನ ಗೆದ್ದುಕೊಂಡ ಯಾರು ಅಂದ್ರೆ ಎರಡನೇ ವಿಕ್ರಮಾದಿತ್ಯ. ಅದಕ್ಕಾಗಿ ಕಂಚಿಯನ್ನು ವಶಪಡಿಸಿಕೊಂಡಿದ್ದಕ್ಕಾಗಿ ಇವತ್ತ ಬಿರುದನ್ನು ಪಡಿತಾನೆ. ಯಾವ ಬಿರುದು ಪಡೆದುಕೊಂಡಿದ್ದ ಅಂದ್ರೆ ಕಂಚಿಕೊಂಡ ಅಂತಕ್ಕಂಥ ಬಿರುದನ್ನು ಪಡೆದುಕೊಂಡಿದ್ದ. ಕಂಚಿಕೊಂಡ ಅಂತಕ್ಕಂಥ ಬಿರುದನ್ನು ಪಡೆದುಕೊಂಡಂತ ಬದಾಮಿ ಚಾಲುಕ್ಯರ ಅರಸನ ಯಾರು ಅಂದ್ರೆ ಎರಡನೇ ವಿಕ್ರಮಾದಿತ್ಯ. ವಾತಾಪಿ ಕೊಂಡ ದೇವ ಅಂತಕ್ಕಂಥ ಒಬ್ಬ ಪಡೆದಿದ್ದ ಪಲ್ಲವರ ಅರಸ. ಯಾಕಂದ್ರೆ ವಾತಾಪಿಯನ್ನು ಗೆದ್ದುಕೊಂಡಂತ ಇಮ್ಮಡಿ ಪುಲಿಕೇಶಿಯನ್ನು ಸೋಲಿಸಿ ವಾತಾಪಿ ಪಡೆದವ ಯಾರು ಅಂದ್ರೆ ಒಂದನೇ ನರಸಿಂಹವರ್ಮ ಪಡ್ಕೊಂಡಿದ್ದ ವಾತಾಪಿ ಕೊಂಡ ದೇವ ಅಂತೇಳಿ. ಪುನಃ ಕಂಚಿಯನ್ನು ವಶಪಡಿಸಿಕೊಂಡು ಕಂಚಿಕೊಂಡ ಅಂತಕ್ಕಂಥ ಬಿರುದನ್ನು ಪಡೆದವ ಯಾರು ಅಂದ್ರ ಎರಡನೇ ವಿಕ್ರಮಾದಿತ್ಯ. ಕಂಚಿಯನ್ನು ವಶಪಡಿಸಿಕೊಳ್ತಾನೆ, ಹೀಗೆ ಆಡಳಿತವನ್ನು ಮಾಡ್ತಾನೆ. ಆ ಕಾರಣಕ್ಕಾಗಿ ಈ ಕಂಚಿಯನ್ನ ವಶಪಡಿಸಿಕೊಂಡಿದ್ದರ ಸವಿ ನೆನಪಿಗಾಗಿ, ಆ ವಿಜಯದ ನೆನಪಿಗಾಗಿ ಈತ ಏನ್ ಮಾಡ್ತಾನೋ ಅಂತಂದ್ರೆ ಒಂದು ದೇವಾಲಯವನ್ನ ಐತ್ರಿ. ಎಲ್ಲಿ ದೇವಾಲಯ ಅಂದ್ರ ಆ ಕಂಚಿಯಲ್ಲಿ ಇರ್ತಕ್ಕಂಥ ಒಂದು ದೇವಾಲಯ. ಕಂಚಿಯಲ್ಲಿರುವಂತ ದೇವಾಲಯ ಯಾವ್ದಾಗಿತ್ತು ಅಂತಂದ್ರೆ ಕಂಚಿಯಲ್ಲಿರುವಂತ ದೇವಾಲಯ, ಕಂಚಿಯಲ್ಲಿರುವ ದೇವಾಲಯ ಒಂದಿತ್ರಿ. ಅದು ಅದರ ಹೆಸರು ಏನಾಗಿತ್ತು ಅಂತಂದ್ರ ಸಿಂಹೇಶ್ವರ. ಏನಾಗಿತ್ತು ಅಂದ್ರೆ ಅದರ ಹೆಸರು ಸಿಂಹೇಶ್ವರ ಅಂತಕ್ಕಂಥ ಅದು ಹೆಸರಾಗಿತ್ತು. ಎಲ್ಲಿ ಅಂದ್ರ ಆ ಕಂಚಿ ಒಳಗಿರುವಂತ, ಅದಕ್ಕೆ ಸಾರಿ ಸಿಂಹೇಶ್ವರ, ರಾಜಸಿಂಹೇಶ್ವರ ಅಂತಾರ. ರಾಜಸಿಂಹೇಶ್ವರ ಅಂತಕ್ಕಂಥ ದೇವಾಲಯ. ಈ ರಾಜಸಿಂಹೇಶ್ವರ ಅನ್ನತಕ್ಕಂಥ ದೇವಾಲಯ ಕಂಚಿಯಲ್ಲಿ ಕಂಡು ಬರ್ತಕ್ಕಂಥ ದೇವಾಲಯ. ಇದಕ್ಕೆ ಇನ್ನೊಂದು ಹೆಸರು ಅದ, ಏನಂದ್ರ ಕೈಲಾಸನಾಥ ದೇವಾಲಯ. ಕೈಲಾಸನಾಥ ದೇವಾಲಯ, ಕೈಲಾಸನಾಥ ದೇವಾಲಯ ಅಂತ ಕೂಡ ಕರೀತಾರ ನೋಡ್ರಿ. ಇನ್ನೊಂದ್ಸರಿ, ಕಂಚಿಯನ್ನ ಗೆದ್ದ ನಂತರ ಈತ ಕಂಚಿಕೊಂಡ ದೇವ ಅಂತಕ್ಕಂಥ ಬಿರುದನ್ನು ಪಡಿತಾನೆ. ಕಂಚಿಕೊಂಡ ಬಿರುದನ್ನು ಪಡಿತಾನೆ. ಆತನೇ ಅದೇ ಕಂಚಿಯಲ್ಲಿ ಇರ್ತಕ್ಕಂಥ ಇದರ ಗೆದ್ದಿರುವ ಸವಿ ನೆನಪಿಗಾಗಿ, ವಿಜಯದ ನೆನಪಿಗಾಗಿ ಆ ಕಂಚಿಯಲ್ಲೇನೆ ರಾಜಸಿಂಹೇಶ್ವರ ಅಂತಕ್ಕಂಥ ದೇವಾಲಯವನ್ನ ನಿರ್ಮಾಣ ಮಾಡ್ತಾನೆ. ಆ ದೇವಾಲಯದ ಇನ್ನೊಂದು ಹೆಸರು ಯಾವ್ದಾರ ಕೈಲಾಸನಾಥ ದೇವಾಲಯ ಅಂತ ಕೂಡ ಕರೀತಾನೆ. ಆ ಕೈಲಾಸನಾಥ ದೇವಾಲಯವನ್ನ ಅಥವಾ ರಾಜಸಿಂಹೇಶ್ವರ ದೇವಾಲಯ ಏನು ಪಲ್ಲವರು ಏನು ನಿರ್ಮಾಣ ಮಾಡಿದ್ರಲ್ಲ ಇದನ್ನ, ಈ ಪಲ್ಲವರು ನಿರ್ಮಾಣ ಮಾಡಿರ್ತಕ್ಕಂಥ ರಾಜಸಿಂಹೇಶ್ವರ ದೇವಾಲಯದ ಗೋಡೆ ಮೇಲೆ, ಇಲ್ಲಿ ಇಂಪಾರ್ಟೆಂಟ್ ಇದನ್ನ ಮತ್ತೆ ನೀವು ಈ ದೇವಾಲಯವನ್ನ ಎಣ ವಿಕ್ರಮಾದಿತ್ಯ ನಿರ್ಮಾಣ ಮಾಡ್ಯಾನ ಅಂತ ಅನ್ಬಾರ್ದು, ಗೊತ್ತಿರ್ಲಿ ನಿಮಗೆ. ಈ ದೇವಾಲಯವನ್ನ ನಿರ್ಮಾಣ ಮಾಡಿದವರು ಯಾರಂದ್ರೆ ಪಲ್ಲವರೇ. ಎಲ್ಲಿ ನಿರ್ಮಾಣ ಮಾಡಿದ್ರು ಅಂದ್ರೆ ಕಂಚಿ ಒಳಗೆ. ಆದ್ರೆ ಈ ದೇವಾಲಯದ ಗೋಡೆ ಮೇಲೆ, ಈ ದೇವಾಲಯದ ಗೋಡೆ ಮೇಲೆ ಏನ್ ಮಾಡ್ತಾನಂದ್ರ ಕನ್ನಡದ ಶಾಸನವನ್ನು ಕೆತ್ತಿಸಿದ.
ಕನ್ನಡದ ಶಾಸನವನ್ನ ಕೆತ್ತಿಸ್ತಾನೆ. ಇದರ ಮೇಲೆ ಕನ್ನಡದ ಶಾಸನವನ್ನ ಕೆತ್ತನೆ ಮಾಡ್ತಾನೆ. ಕನ್ನಡದ ಶಾಸನ ಕೆತ್ತಿಸಿದು ಕನ್ನಡದ ದೊರೆ ಯಾರು ಅಂತಂದ್ರೆ ಅದು ಎರಡನೇ ವಿಕ್ರಮಾದಿತ್ಯ. ಯಾವ ದೇವಾಲಯದ ಗೋಡೆ ಮೇಲೆ ಕನ್ನಡದ ಶಾಸನ ಕಂಡು ಬರ್ತದಂದ್ರ ರಾಜಸಿಂಹೇಶ್ವರ ದೇವಾಲಯದ ಮೇಲೆ ಅಥವಾ ಕೈಲಾಸನಾಥ ದೇವಾಲಯದ ಮೇಲೆ. ಅದು ಎಲ್ಲಿ ಕಂಡು ಬರ್ತದ್ರಿ ಅಂದ್ರೆ ಕಂಚಿಯಲ್ಲಿ. ಪಲ್ಲವರು ನಿರ್ಮಿಸಿರುವ ಅತ್ಯಂತ ಶ್ರೇಷ್ಠವಾದ ದೇವಾಲಯ ಕಂಚಿಯಲ್ಲಿ ಬರ್ತಕ್ಕಂಥದ್ದು ಯಾವುದು ಅಂದ್ರ ರಾಜಸಿಂಹೇಶ್ವರ ಅಥವಾ ಕೈಲಾಸನಾಥ ದೇವಾಲಯ. ಆ ದೇವಾಲಯದ ಮೇಲೆ ಅಂದ್ರೆ ಕಂಚಿಯನ್ನು ವಶಪಡಿಸಿಕೊಂಡದರ ನೆನಪಿಗಾಗಿ ಆ ದೇವಾಲಯದ ಗೋಡೆಯ ಮೇಲೆ ಎರಡನೇ ವಿಕ್ರಮಾದಿತ್ಯ ಏನ್ ಮಾಡ್ತಾನೋ ಅಂದ್ರ ಈ ಕನ್ನಡದ ಶಾಸನವನ್ನ ಕೆತ್ತನೆ ಮಾಡ್ತಾನಲ್ಲಿ. ಕನ್ನಡದ ಶಾಸನವನ್ನ ಕೆತ್ತಿಸಿರ್ತಕ್ಕಂಥ ಅರಸ ಯಾರು ಅಂತಂದ್ರೆ ಈ ಎರಡನೇ ವಿಕ್ರಮಾದಿತ್ಯ. ಅಷ್ಟೇ ಅಲ್ಲ, ಈ ದೇವಾಲಯಕ್ಕೆ ಏನ್ ಮಾಡ್ತಾನಂದ್ರೆ ಈತ ದಾನದತ್ತಿಯನ್ನ ನೀಡ್ತಾನೆ. ದಾನದತ್ತಿ ಅಂದ್ರ ಆ ದೇವಾಲಯದ ಏನದರ ಪುನರುದ್ಧಾರ ಅಂದ್ರ ಆ ದೇವಾಲಯದ ಜೀರ್ಣೋದ್ಧಾರ ಮಾಡೋದಕ್ಕೆ, ಆ ದೇವಾಲಯದ ಜೀರ್ಣೋದ್ಧಾರ ಮಾಡೋದಕ್ಕೆ ಏನ್ ಮಾಡ್ತಾನೋ ಅಂದ್ರೆ ಈತ ದಾನದತ್ತಿಯನ್ನ ನೀಡ್ತಾನೆ. ಹಣವ ಅಂದ್ರ ದುಡ್ಡನ್ನ ಅದಕ್ಕೆ ಕೊಡ್ತಾನೆ. ಹಣವನ್ನು ಕೊಟ್ಟು ಆ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡೋದಕ್ಕೆ ಏನ್ ಮಾಡ್ತಾನಂದ್ರೆ ವ್ಯವಸ್ಥೆಯನ್ನ ಮಾಡ್ತಕ್ಕಂಥವ್ರು ಯಾರಂದ್ರೆ ಎರಡನೇ ವಿಕ್ರಮಾದಿತ್ಯ. ಯಾವ ದೇವಾಲಯಕ್ಕೆ ದಾನದತ್ತಿ ನೀಡಿದ ಅಂದ್ರ ಜೀರ್ಣೋದ್ಧಾರಕ್ಕೆ ಅಂದ್ರೆ ರಾಜಸಿಂಹೇಶ್ವರ ದೇವಾಲಯ ಅಥವಾ ಕೈಲಾಸನಾಥ ದೇವಾಲಯ. ಯಾಕಂದ್ರ ಆ ದೇವಾಲಯದ ಗೋಡೆ ಮೇಲೆ ಕನ್ನಡದ ಶಾಸನವನ್ನು ಕೆತ್ತಿಸಿರ್ತಕ್ಕಂಥ ಯಾರಂದ್ರೆ ಎರಡನೇ ವಿಕ್ರಮಾದಿತ್ಯ. ಹೀಗೆ ಆಡಳಿತವನ್ನು ಮಾಡ್ತಾ ಇದ್ದ. ಆಡಳಿತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈತನ ಆಡಳಿತದ ಮೇಲೆ, ಯಾರ ಆಡಳಿತದ ಮೇಲೆ ಅಂದ್ರ ಈ ಎರಡನೇ ವಿಕ್ರಮಾದಿತ್ಯನ ಆಡಳಿತದ ವ್ಯವಸ್ಥೆಯಲ್ಲಿ ಅರಬರು ಏನ್ ಮಾಡ್ಬಿಡ್ತಾರೋ ಅಂದ್ರೆ ಈತನ ಸಾಮ್ರಾಜ್ಯದ ಮೇಲೆ ದಾಳಿಯನ್ನು ಮಾಡೋದಕ್ಕೆ ಹೊಂಚನಾಗ್ತಾರೆ. ಅರಬರು ದಾಳಿ ಮಾಡ್ಬೇಕನ್ನತಕ್ಕಂಥ ವಿಚಾರವನ್ನು ಮಾಡ್ತಾರೆ. ಯಾಕೆ ಅರಬರು ದಾಳಿ ಮಾಡ್ತಾರೋ ಅಂದ್ರ ಈತನ ಸಾಮ್ರಾಜ್ಯದಲ್ಲಿರುವಂತ ರಾಜ್ಯ ಸಂಪತ್ತನ್ನ ಲೂಟಿ ಮಾಡೋದಾಗಿತ್ತು. ಈತನ ಸಾಮ್ರಾಜ್ಯದ ಮೇಲೆ ದಾಳಿಯನ್ನು ಮಾಡಬೇಕು. ಅರಬರದ ಉದ್ದೇಶ ಏನಾಗಿತ್ತು ಅಂದ್ರೆ ಬರೇ ಸಂಪತ್ತನ್ನ ಲೂಟಿ ಮಾಡೋದು. ಸಂಪತ್ತನ್ನ ಲೂಟಿ ಮಾಡ್ಬೇಕಂತಕ್ಕಂಥ ಪ್ರಯತ್ನದಲ್ಲಿರುವಾಗ, ಅದೇ ಸಮಯದಲ್ಲಿ ಗುಜರಾತಿನಲ್ಲಿ ಸಂಪತ್ತನ್ನು ಲೂಟಿ ಮಾಡೋದಕ್ಕೆ ಗುಜರಾತಿನ ಮೇಲೆ ದಾಳಿಯನ್ನ ಯಾರು ಮಾಡ್ತಾರೋ ಅಂತಂದ್ರೆ ಅರಬರು ದಾಳಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬಾದಾಮಿ ಚಾಲುಕ್ಯರ ಒಬ್ಬ ಅರಸ ಆ ಗುಜರಾತ್ ಪ್ರಾಂತದ ಅಧಿಕಾರಿಯಾಗಿದ್ದ, ದಾರಾ ಜಯಸಿಂಹ ಅಂತೇಳಿ ಅಥವಾ ಎರಡನೇ ಜಯಸಿಂಹ ಅಂತೇಳಿ ನಾನು ನಿಮ್ಗೆ ಹಿಂದೆ ಹೇಳಿದ್ದೀನಿ. ಆತ ಏನ್ ಮಾಡ್ತಾನು ಅಂದ್ರೆ ಈ ಎಲ್ಲವನ್ನ ಆಡಳಿತ ಮಾಡುವಾಗ ಆತನಿಗೆ ಒಬ್ಬ ಮಗ ಇದ್ದ. ಯಾರಿಗೆ? ದಾರಾ ಜಯಸಿಂಹನಿಗೆ. ಆ ದಾರಾ ಜಯಸಿಂಹನಿಗೆ ಮಗನಿದ್ದ. ಆತ ಏನ್ ಮಾಡ್ತಾನ, ದಾರಾ ಜಯಸಿಂಹನಿಗಿರುವಂತ ಮಗ ಯಾರಂದ್ರ ಪುಲಿಕೇಶಿ ಅಂತ. ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು, ಒಂದನೇ ಪುಲಿಕೇಶಿ ಬೇರೆ, ಇಮ್ಮಡಿ ಪುಲಿಕೇಶಿ ಬೇರೆ. ಆದ್ರೆ ಭಾರತದ ಮೇಲೆ ಅಥವಾ ಈ ಗುಜರಾತ್ ಪ್ರಾಂತದ ಮೇಲೆ ಅರಬರ ದಾಳಿಯನ್ನ ಮಾಡಿದಾಗ, ಯಾರ ಕಾಲಾವಧಿಯಲ್ಲಿ ಅಂದ್ರೆ ಎರಡನೇ ವಿಕ್ರಮಾದಿತ್ಯನ ಆಡಳಿತದ ಅವಧಿಯಲ್ಲಿ ಅರಬರು ಈ ರಾಜ್ಯ ಸಂಪತ್ತನ್ನ ಲೂಟಿ ಮಾಡುವುದಕ್ಕಾಗಿ ಅವರ ದಾಳಿಯನ್ನು ಮಾಡಿದಾಗ ಪ್ರಯತ್ನದಲ್ಲಿರುವಾಗ ಆ ಗುಜರಾತ್ ಅನ್ನ ಪ್ರಾಂತಾಧಿಕಾರಿಯಾಗಿ ಆಡಳಿತ ಮಾಡ್ತಕ್ಕಂತ ದಾರಾ ಜಯಸಿಂಹ ಅಥವಾ ಎರಡನೇ ಜಯಸಿಂಹನ ಮಗ ಪುಲಿಕೇಶಿ ಏನ್ ಮಾಡ್ತಾನಂದ್ರೆ ಆ ಅರಬರನ್ನ ಏನ್ ಮಾಡ್ತಾನ್ರಿ ಅಂದ್ರೆ ಸಂಪೂರ್ಣವಾಗಿ ಅರಬರನ್ನ ಸೋಲಿಸ್ತಾನೆ. ಅರಬರನ್ನ ಸೋಲಿಸ್ತಾನೆ. ಅರಬರನ್ನ ಸೋಲಿಸಿದ್ದಕ್ಕಾಗಿ ಈತನ ಯಾರಂದ್ರ ಪುಲಿಕೇಶಿ. ಪುಲಿಕೇಶಿ ಯಾರಂದ್ರೆ ಇಲ್ಲಿ ನೀವು ಬಹಳ ಕನ್ಫ್ಯೂಸ್ ಮಾಡ್ಕೋಬಾರ್ದ. ಈ ಪುಲಿಕೇಶಿ ಯಾರಂದ್ರ ದಾರಾ ಜಯಸಿಂಹನ ಮಗ, ದಾರಾಶ್ರಯ ಜಯಸಿಂಹನ ಮಗ ಇವ, ಜಾರಾಶ್ರಯ ಜಯಸಿಂಹನ ಮಗ ಇವ ಅಥವಾ ಎರಡನೇ ಜಯಸಿಂಹ ಅಂತ ಕರಿತೀವಿ. ಆತನ ಮಗ, ಈತನ ಮಗ ಯಾರು ಅಂತಂದ್ರೆ ಈ ಪುಲಿಕೇಶಿ ಅಂತಕ್ಕಂಥ ಮಗ ಇದ್ದ. ಆತ ಅರಬರನ್ನ ಸೋಲಿಸ್ತಾನೆ. ಯಾಕಂದ್ರೆ ಅವರು ಭಾರತದ ಮೇಲೆ ಸಂಪತ್ತನ್ನ ಲೂಟಿ ಮಾಡೋದಕ್ಕೆ ಬಂದಿರೋ, ಎಸ್ಪೆಷಲಿ ಗುಜರಾತದ ಮೇಲೆ ದಾಳಿಯನ್ನು ಮಾಡಿದಾಗ, ಅಲ್ಲಿ ಲೂಟಿ ಮಾಡಿದಾಗ ಪುಲಿಕೇಶಿ ಏನ್ ಮಾಡ್ತಾನ ಅಂದ್ರೆ ಅರಬರನ್ನ ಸೋಲಿಸ್ತಾನೆ. ಆತನ ಸಾಮರ್ಥ್ಯವನ್ನು ಮನಗಂಡಿರ್ತಕ್ಕಂಥ ಎರಡನೇ ವಿಕ್ರಮಾದಿತ್ಯ, ಯಾರ ಸಾಮರ್ಥ್ಯ? ಈ ಪುಲಿಕೇಶಿಯ ಸಾಮರ್ಥ್ಯವನ್ನು ಮನಗಂಡು ಆ ಪುಲಿಕೇಶಿ ಅಂತಕ್ಕಂಥ ಈತನಿಗೆ ಈ ಎರಡನೇ ವಿಕ್ರಮಾದಿತ್ಯ ಒಂದು ಬಿರುದನ್ನು ಕೊಡ್ತಾನೆ. ಆ ಬಿರುದು ಯಾವುದು ಅಂತಂದ್ರೆ, ಆತನಿಗೆ ಕೊಟ್ಟಂತ ಬಿರುದು ಯಾವ್ದಂದ್ರೆ ಅವನಿಜನಾಶ್ರಯ. ನೋಡ್ರಿ, ಅವನಿಜನಾಶ್ರಯ, ಅವನಿಜನಾಶ್ರಯ, ಅವನಿಜನಾಶ್ರಯ ಅಂತಕ್ಕಂತ ಬಿರುದನ್ನು ಕೊಡ್ತಾನೆ. ಈ ನೋಡ್ರಿ, ಕನ್ಫ್ಯೂಸ್ ಮಾಡ್ಕೋಬಾರ್ದ. ಈ ಬಿರುದು ಕೊಟ್ಟಾವ ಯಾರು? ಅವನಿಜನಾಶ್ರಯ. ಅವನಿಜನಾಶ್ರಯ ಅಂತಕ್ಕಂಥ ಬಿರುದು ಕೊಟ್ಟಾವ ಯಾರಂದ್ರೆ ಎರಡನೇ ವಿಕ್ರಮಾದಿತ್ಯ. ಯಾರಿಗ್ ಕೊಡ್ತಾನಂದ್ರೆ ಈ ಪುಲಿಕೇಶಿಗೆ. ಈ ಪುಲಿಕೇಶಿ ಯಾರು ಅಂದ್ರೆ ದಾರಾಶ್ರಯ ಜಯಸಿಂಹನ ಮಗ, ಅಂದ್ರೆ ಎರಡನೇ ಜಯಸಿಂಹನ ಮಗ ಇವ. ಹಂಗ ಈ ಎರಡನೇ ಜಯಸಿಂಹನ ಮಗ ಅಥವಾ ದಾರಾಶ್ರಯ ಜಯಸಿಂಹನ ಮಗ ಯಾರಂದ್ರೆ ಪುಲಿಕೇಶಿ. ಅರಬರ ದಾಳಿ ಮಾಡಿದಾಗ ಅರಬರನ್ನ ಸೋಲಿಸ್ತಾನೆ. ಹಾಗಾಗಿ ಈತನ ಪರಾಕ್ರಮ ಸಾಮರ್ಥ್ಯವನ್ನು ಕಂಡಿರ್ತಕ್ಕಂಥ ಎರಡನೇ ವಿಕ್ರಮಾದಿತ್ಯ ಈತನಿಗೆ ಅವನಿಜನಾಶ್ರಯ, ಅವನಿಜನಾಶ್ರಯ ಅನ್ನತಕ್ಕಂಥ ಒಂದು ಬಿರುದನ್ನು ಕೊಟ್ಟು ಅವನನ್ನ ಗೌರವದಿಂದ ಕಾಣ್ತಾನೆ, ಗೌರವದಿಂದ ಕಾಣ್ತಾನೆ ಅಂತಕ್ಕಂಥದನ್ನ ನಾವು ನೋಡ್ತೀವಿ. ಇದು ಹೀಗೆ ಆಡಳಿತವನ್ನು ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಎರಡನೇ ವಿಕ್ರಮಾದಿತ್ಯ ಆಡಳಿತವನ್ನು ಮಾಡ್ತಾ ಇದ್ದ. ಎರಡನೇ ವಿಕ್ರಮಾದಿತ್ಯ ಆಡಳಿತವನ್ನು ಮಾಡ್ತಾ ಇದ್ದ. ಆ ಸಂದರ್ಭದಲ್ಲಿ ಈತನಿಗೆ ಅನೇಕ ಬಿರುದುಗಳನ್ನು ಕೂಡ ನಾವು ನೋಡ್ತೀವಿ. ಈತನಿಗೆ ಇರ್ತಕ್ಕಂಥ ಬಿರುದುಗಳು ನೋಡ್ರಿ, ಅವೆಲ್ಲ ಕಾಮನ್ ಆಗಿ ಬರ್ತಾವ. ಸತ್ಯಾಶ್ರಯ ಅಂತಕ್ಕಂಥ ಬಿರುದಿತ್ತು ಇವನಿಗೆ. ಆಮೇಲೆ ಶ್ರೀ ಪೃಥ್ವಿ ವಲ್ಲಭ ಅಂತಕ್ಕಂಥ ಬಿರುದಿತ್ತು. ಆಮೇಲೆ ಈತನ ಮಹಾರಾಜಾಧಿರಾಜ ಅಂತಕ್ಕಂಥ ಬಿರುದಿತ್ತು. ಅಷ್ಟೇ ಅಲ್ಲ, ಈತನಿಗೆ ಪರಮೇಶ್ವರ ಅನ್ನತಕ್ಕಂಥ ಬಿರುದು ಕೂಡ ಇತ್ತು. ನೋಡ್ರಿ, ಸತ್ಯಾಶ್ರಯ ಬಿರುದಿತ್ತು, ಶ್ರೀ ಪೃಥ್ವಿ ವಲ್ಲಭ ಬಿರುದಿತ್ತು, ಮಹಾರಾಜಾಧಿರಾಜ ಬಿರುದಿತ್ತು, ಪರಮೇಶ್ವರ ಅನ್ನತಕ್ಕಂಥ ಬಿರುದಿತ್ತು. ಇನ್ನೊಂದು ವಿಶೇಷ ಗೊತ್ತಿರಲಿ ನಿಮಗೆ, ಈತನಿಗಿರ್ತಕ್ಕಂಥ ಬಿರುದು ಯಾವ್ದು? ಭಟ್ಟಾಂಕ ಅಂತಕ್ಕಂಥ ಬಿರುದು ಒಂದಿತ್ತು. ಭಟ್ಟಾಂಕ, ಈತನಿಗಿರ್ತಕ್ಕಂಥ ಅತಿ ಪ್ರಸಿದ್ಧವಾಗಿರ್ತಕ್ಕಂಥ ಬಿರುದು ಅಂತೇಳಿ ನಾವು ನೋಡ್ತೀವಿ, ಭಟ್ಟಾಂಕ ಅಂತಕ್ಕಂಥ ಬಿರುದಿತ್ತು. ಅವೆಲ್ಲ ಕಾಮನ್ ಆಗಿರ್ತಕ್ಕಂಥ ಬಿರುದುಗಳು. ವಿಶೇಷವಾಗಿರ್ತಕ್ಕಂಥ ಬಿರುದನ್ನು ನೋಡ್ಬೇಕು. ಭಟ್ಟಾಂಕ ಅಂತಕ್ಕಂಥ ಬಿರುದು ಕೂಡ ಯಾರಿಗಿತ್ರಿ ಅಂದ್ರೆ ಈ ಎರಡನೇ ವಿಕ್ರಮಾದಿತ್ಯ ಹೊಂದಿದ್ದ ಅಂತ ಹೇಳ್ತೀವಿ. ಅದೇ ಅಷ್ಟೇ ಅಲ್ಲದೇನೆ ಎರಡನೇ ವಿಕ್ರಮಾದಿತ್ಯನ ರಾಣಿಯರಿದ್ರಿಬ್ರು. ಎರಡನೇ ವಿಕ್ರಮಾದಿತ್ಯನ ರಾಣಿಯರು, ಅದ್ರೊಳಗ ಆ ರಾಣಿಯರು ಯಾವ ಮನೆತನದವರಾಗಿದ್ರು ಅಂದ್ರ ಕಳಚೂರು ಮನೆತನದ ರಾಣಿಯರು. ಕಳಚೂರಿನ ಮನೆತನದ ರಾಣಿಯರಿಬ್ಬರು ಈತನ ರಾಣಿಯರಾಗಿದ್ರು. ಅದ್ರೊಳಗೆ ಒಬ್ಬಳು ಯಾರಾಗಿದ್ರು ಅಂತಂದ್ರ ಈತ ಪಲ್ಲವರ ಮೇಲೆ ದಾಳಿಯನ್ನು ಮಾಡಿದಾಗ, ಪಲ್ಲವರ ಮೇಲೆ ದಾಳಿಯನ್ನು ಮಾಡಿ ವಿಜಯಶಾಲಿ ಆಗಿರ್ತಕ್ಕಂಥ ಎರಡನೇ ವಿಕ್ರಮಾದಿತ್ಯ ವಿಜಯಶಾಲಿಯಾಗಿರುವುದರಿಂದ ಆತನ ರಾಣಿ ಆ ವಿಜಯದ ನೆನಪಿನಗೋಸ್ಕರ ಏನ್ ಮಾಡ್ತಾಳು ಅಂದ್ರೆ ಪಟ್ಟದ ಕಲ್ಲಿನಲ್ಲಿ, ಯಾಕೆ ಯಾವ ಮನೆತನದ ರಾಣಿ ಅಂದ್ರೆ ಹೇಳ್ತೀನಿ ನಿಮಗ, ಲೋಕಮಹಾದೇವಿ. ಅವಳ ಹೆಸರೇನು? ಲೋಕಮಹಾದೇವಿ. ಆಮೇಲೆ ನೋಡೋಣ, ಲೋಕ ಮಹಾದೇವಿ. ಈ ಲೋಕ ಮಹಾದೇವಿ ಅಂತಕ್ಕಂಥ ಒಬ್ಬಳ ರಾಣಿ ಏನ್ ಮಾಡ್ತಾರೆ, ಕಳಚೂರಿ ಮನೆತನದ ಇಬ್ಬರು ರಾಣಿಯರು ಬರ್ತಾರೆ. ಅದರೊಳಗೆ ಒಬ್ಬಳು ಯಾರು ಅಂದ್ರೆ ಲೋಕ ಮಹಾದೇವಿ. ಇವಳು ಏನ್ ಮಾಡ್ತಾಳ್ರಿ ಅಂದ್ರೆ ತನ್ನ ಪತಿ ಅದ ಗಂಡನಾಗಿರ್ತಕ್ಕಂಥ ಎರಡನೇ ವಿಕ್ರಮಾದಿತ್ಯ ಪಲ್ಲವರ ಮೇಲೆ ದಾಳಿಯನ್ನ ಮಾಡಿ ವಿಜಯಶಾಲಿಯಾಗಿ ಗೆದ್ದ ಮೇಲೆ ಅದರ ವಿಜಯದ ನೆನಪಿಗೋಸ್ಕರ ಇವಳು ಏನ್ ಮಾಡ್ತಾಳು ಅಂದ್ರೆ ಪಟ್ಟದ ಕಲ್ಲಿನಲ್ಲಿ ಒಂದು ದೇವಾಲಯವನ್ನ ನಿರ್ಮಾಣ ಮಾಡ್ತಾಳೆ. ಆ ದೇವಾಲಯ ಯಾವುದು ಅಂತಂದ್ರೆ, ಆ ದೇವಾಲಯ ಅಂದ್ರ ಲೋಕೇಶ್ವರ ದೇವಾಲಯ. ಯಾವ ದೇವಾಲಯ ಅಂದ್ರ ಲೋಕೇಶ್ವರ ದೇವಾಲಯ. ಲೋಕೇಶ್ವರ ದೇವಾಲಯವನ್ನ ನಿರ್ಮಾಣವನ್ನು ಮಾಡ್ತಾಳೆ. ಆ ಲೋಕೇಶ್ವರ ದೇವಾಲಯ ಇವತ್ತು ಏನಂತ ಕರೀತಾರೆ ಅದನ್ನ? ವಿರೂಪಾಕ್ಷ ದೇವಾಲಯ ಅಂತ ಕೂಡ ಕರೀತಾರೆ. ವಿರೂಪಾಕ್ಷ ದೇವಾಲಯ, ಲೋಕೇಶ್ವರ ದೇವಾಲಯ ಅಥವಾ ವಿರೂಪಾಕ್ಷ ದೇವಾಲಯ. ಇವತ್ತು ವಿರೂಪಾಕ್ಷ ದೇವಾಲಯ ಆಗ ಅದು ಏನಾಗಿತ್ತು ಅಂದ್ರೆ ಲೋಕೇಶ್ವರ ದೇವಾಲಯವಾಗಿತ್ತು. ಆ ಲೋಕೇಶ್ವರ ದೇವಾಲಯನ ಇವತ್ತು ಏನಂತ ಕರೀತಾರೆ ಅಂದ್ರ ವಿರೂಪಾಕ್ಷ ದೇವಾಲಯ ಅಂತ ಕರೀತಾರೆ. ವಿರೂಪಾಕ್ಷ ದೇವಾಲಯ ಅಂತೇಳಿ ನಾವು ನೋಡ್ತೀವಿ. ಆದ್ರೆ ಈ ವಿರೂಪಾಕ್ಷ ದೇವಾಲಯ ಅಂತ ಏನ್ ನೋಡ್ತೀವಲ್ಲ, ಇದನ್ನ ನಿರ್ಮಾಣ ಮಾಡಿದವ್ರು ಯಾರು ಅಂದ್ರೆ ಲೋಕಮಹಾದೇವಿ. ಎದರಿಗೋಸ್ಕರ? ಆಕಿನ ಗಂಡ ಅಂದ್ರೆ ಎರಡ ವಿಕ್ರಮಾದಿತ್ಯ ಪಲ್ಲವರ ಮೇಲೆ ವಿಜಯನ್ನ ಸಾಧಿಸಿದರ ನೆನಪಿನಗೋಸ್ಕರ ಈ ದೇವಾಲಯವನ್ನು ನಿರ್ಮಾಣ ಮಾಡ್ತಾಳೆ. ಎಲ್ಲಿ ಅಂದ್ರೆ ಪಟ್ಟದ ಕಲ್ಲಿನಲ್ಲಿ. ಆದ್ರೆ ಅವಳು ಯಾವ ಮನೆತನದ ರಾಣಿ ಅಂದ್ರೆ ಕಲಚೂರಿನ ಮನೆತನದ ರಾಣಿ. ಯಾರು ಮದುವೆ ಆಗಿದ್ರು ಅಂದ್ರ ಈ ಎರಡನೇ ವಿಕ್ರಮಾದಿತ್ಯ ಮದುವೆಯಾಗಿದ್ದ. ಆದ್ರೆ ಇನ್ನೊಂದು ಗೊತ್ತಿರಲಿ ನಿಮಗೆ, ಈಕೆಗೆ ಅಂದ್ರೆ ಲೋಕ ಮಹಾದೇವಿಗೆ ಒಬ್ಬಾಕೆ ಸಹೋದರಿ ಇದ್ಲು. ಸಹೋದರಿ ಇದ್ಲು. ಆ ಸಹೋದರಿ ಏನಾಗಿದ್ಲಪ್ಪ ಅಂದ್ರ ಅವಳ ಹೆಸರು ಏನಾಗಿತ್ತು ಅಂದ್ರ ತ್ರೈಲೋಕ ಮಹಾದೇವಿ. ಯಾವುದು ಅಂದ್ರ ತ್ರೈಲೋಕ ಮಹಾದೇವಿ.
ತ್ರೈಲೋಕ ಮಹಾದೇವಿ ಅಂತಕ್ಕಂಥ ಒಬ್ಬಾಕಿ ಸಹೋದರಿ ಇದ್ಲು. ಯಾರಿಗೆ? ಲೋಕಮಹಾದೇವಿಗೆ. ಲೋಕಮಹಾದೇವಿಗೆ ಇರುವಂತ ಒಬ್ಬಳ ಸಹೋದರಿ ಅಂದ್ರ ತ್ರೈಲೋಕ ಮಹಾದೇವಿ ಅಂತಕ್ಕಂಥವಳಿದ್ದು. ಅವಳು ಏನ್ ಮಾಡ್ತಾ ಇದ್ದಳು ಅಂದ್ರೆ, ಈ ತ್ರೈಲೋಕ ಮಹಾದೇವಿ ಎರಡನೇ ವಿಕ್ರಮಾದಿತ್ಯನನ್ನ ಪ್ರೀತಿಸ್ತಾ ಇದ್ದಳು, ಪ್ರೀತಿಸ್ತಿದ್ರು. ಆ ಪ್ರೀತಿಸ್ತಿದ್ರು ಅನ್ನುವಂತ ಕಾರಣಕ್ಕಾಗಿ ಈಕೆನೂ ಕೂಡ ಏನ್ ಮಾಡ್ತಾಳಂದ್ರೆ, ಅವನ ಹೆಸರಿನ ಮೇಲೆ ಅದೇ ಪಟ್ಟದ ಕಲ್ಲಿನಲ್ಲಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡ್ತಾಳೆ. ಈಕಿ ಪ್ರೀತಿಸ್ತಾ ಇದ್ದಳು. ಅವನ ನಿಜವಾದ ಹೆಂಡತಿ ಯಾರು ಅಂದ್ರೆ ಲೋಕಮಾದೇವಿ. ಆದ್ರ ಆಕಿನ ಸಹೋದರಿಯಾಗಿರ್ತ ತ್ರೈಲೋಕ ಮಹಾದೇವಿ ಅವನನ್ನು ಕೂಡ, ಆಕಿನೂ ಕೂಡ ಅವನು ಇಷ್ಟಪಟ್ಟು ಪ್ರೀತಿಸ್ತಿದ್ದಳು. ಆ ಕಾರಣಕ್ಕಾಗಿ ಆ ತ್ರೈಲೋಕ ದೇವಿ ಏನ್ ಮಾಡ್ತಾಳು ಅಂದ್ರೆ, ಒಂದು ತ್ರೈಲೋಕ್ಯ ಮಹಾದೇವಿ ಏನ್ ಮಾಡ್ತಾಳು ಅಂದ್ರೆ, ಅದೇ ಪಟ್ಟದ ಕಲ್ಲಿನಲ್ಲಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡ್ತಾಳೆ. ಅದೇ ಅಂದ್ರ ತ್ರೈಲೋಕೇಶ್ವರ ಅಂತಕ್ಕಂಥದ್ದು. ತ್ರೈಲೋಕೇಶ್ವರ. ಈ ತ್ರೈಲೋಕೇಶ್ವರ ಅಂತಕ್ಕಂಥ ದೇವಾಲಯವನ್ನ ನಿರ್ಮಾಣವನ್ನು ಮಾಡ್ತಾಳೆ. ಅದಕ್ಕೆ ಅದ್ರದ್ದು ಇನ್ನೊಂದು ಹೆಸರು ಏನಂತ ಕರೀತಾರ ಅಂದ್ರ ಮಲ್ಲಿಕಾರ್ಜುನ. ಇವತ್ತು ಮಲ್ಲಿಕಾರ್ಜುನ ದೇವಾಲಯ ಅಂತ ಕರೀತಾರೆ. ಮಲ್ಲಿಕಾರ್ಜುನ ದೇವಾಲಯ, ಮಲ್ಲಿಕಾರ್ಜುನ ದೇವಾಲಯ ಅಂತ ಇವತ್ತು ಕರೀತಾರೆ. ತ್ರೈಲೋಕೇಶ್ವರ ದೇವಾಲಯವನ್ನ, ಬರೇ ಲೋಕೇಶ್ವರ ದೇವಾಲಯ ಲೋಕಮಾದೇವಿ, ಮತ್ತ ತ್ರೈಲೋಕೇಶ್ವರ ದೇವಾಲಯವನ್ನ ಯಾರಂದ್ರ ತ್ರೈಲೋಕ ಮಹಾದೇವಿ. ಇವರಿಬ್ಬರು ಯಾರ ರಾಣಿಯರು ಅಂತ ಹೇಳ್ತಾರು ಅಂದ್ರೆ ಎರಡನೇ ವಿಕ್ರಮಾದಿತ್ಯನ ರಾಣಿಯರು. ಆದ್ರ ಅವನ ನಿಜವಾಗಿ ಮದುವೆ ಆದವಳು ಯಾರಂದ್ರ ಲೋಕಮಾದೇವಿ. ಪ್ರೀತಿ ಮಾಡ್ತಿದ್ದವಳು ಯಾರ ಅಂದ್ರ ತ್ರೈಲೋಕ ಮಹಾದೇವಿ. ಆದ್ರ ಇಬ್ಬರನ್ನು ಮದುವೆ ಆಗಿದೆ ಅಂತನೂ ಕೂಡ ಹೇಳ್ತಾರೆ, ಇಲ್ಲ ಅಂತಲ್ಲ. ಆ ಕಾರಣಕ್ಕಾಗಿ ಈಕಿ ಕಟ್ಟಿದ್ದು ಯಾವ್ದಂದ್ರ ಲೋಕೇಶ್ವರ ದೇವಾಲಯ. ಆದ್ರ ಈಕಿ ಮಾಡಿದ ಯಾವುದು ಅಂದ್ರೆ ದೇವಾಲಯವನ್ನು ತ್ರೈಲೋಕೇಶ್ವರ ದೇವಾಲಯವನ್ನ ಮಾಡ್ತಾಳೆ. ಅಷ್ಟೇ ಅಲ್ಲ, ಈ ತ್ರೈಲೋಕ್ಯ ಯಾರೊಂದು ತ್ರೈಲೋಕ ಮಹಾದೇವಿ ಏನ್ ಮಾಡ್ತಾಳ ಅಂದ್ರೆ ಅವನ ಮೇಲೆ ಅಪಾರವಾದ ಪ್ರೀತಿಯನ್ನು ಇಟ್ಕೊಂಡಿದ್ರು. ಯಾರ ಮೇಲೆ ಅಂದ್ರೆ ಎರಡನೇ ವಿಕ್ರಮಾದಿತ್ಯನ ಮೇಲೆ. ಅದಕ್ಕಾಗಿ ಆತನಿಗೆ ಕೆಲವೊಂದು ಬಿರುದುಗಳನ್ನು ಕೊಟ್ಟು ಗೌರವ ಮಾಡ್ತಾಳ. ಯಾವ್ಯಾವ ಬಿರುದುಗಳನ್ನು ಕರೀತಾಳ ಅಂದ್ರೆ ವಿಕ್ರಮಾದಿತ್ಯನಿಗೆ ಇವಳು ಅನಿವಾರಿತ್ಯಾಚಾರ್ಯ ನೋಡ್ರಿ, ಅನಿವಾರಿತ್ಯ ನೋಡ್ರಿ, ಅನಿವಾರಿತ್ಯಾಚಾರ್ಯ, ಅನಿವಾರಿತ್ಯಾಚಾರ್ಯ, ಅನಿವಾರಿತ್ಯಾಚಾರ್ಯ ಅನ್ನತಕ್ಕಂಥ ಒಂದು ಬಿರುದಾದ್ರೆ, ಇನ್ನೊಂದು ಬಿರುದು ಕೊಡ್ತಾಳೆ ಈಕೆ ಅವನಿಗೆ. ಯಾವುದು ಅಂತಂದ್ರೆ ಅದ ತ್ರಿಭುವಚಾರ್ಯ, ತ್ರಿಭುವಚಾರಿ, ತ್ರಿಭುವಚಾರಿ ಅನ್ನತಕ್ಕಂಥದ್ದು. ಇಲ್ಲಿ ನೋಡ್ರಿ, ಎರಡು ಬಿರುದುಗಳು. ಇವೆರಡು ಏನು ಅಂದ್ರೆ ಬಿರುದುಗಳು. ಇವು ಬಿರುದುಗಳು. ಇವು ಬಿರುದು ಯಾರು ಕೊಟ್ರಿ?
ಈಕೆ ತ್ರೈಲೋಕ ಮಹಾದೇವಿ ಅವನನ್ನು ಪ್ರೀತಿ ಏನ್ ಮಾಡ್ತಿದ್ದಾಳೆ ಎರಡನೇ ವಿಕ್ರಮಾದಿತ್ಯನ, ಅವನು ಗೌರವಿಸ್ಬೇಕು ಅನ್ನೋದು ಕಾರಣಕ್ಕಾಗಿ ಅನಿವಾರ್ಯಚಾರಿ ಅಂತಕ್ಕಂಥ ಒಂದು ಬಿರುದು, ಇನ್ನೊಂದು ತ್ರಿಭುವಚಾರಿ ಅನ್ನತಕ್ಕಂಥ ಎರಡು ಬಿರುದುಗಳನ್ನ ಆತನಿಗೆ ನೀಡಿ ಏನ್ ಮಾಡ್ತಾಳ ಅಂದ್ರ ಗೌರವದಿಂದ ಆಕಿ ಕಾಣ್ತಾಳ, ಗೌರವಿಸ್ತಾಳ ಅಂತಕ್ಕಂಥದನ್ನ ನಾವು ನೋಡ್ತಾ ಹೋಗ್ತೀವಿ. ಈ ರೀತಿಯಾಗಿ ಆಡಳಿತವನ್ನು ಯಾರು ಮಾಡ್ತಾ ಇದ್ರು ಅಂದ್ರ ಎರಡನೇ ವಿಕ್ರಮಾದಿತ್ಯ ಆಡಳಿತವನ್ನು ಮಾಡ್ತಾ ಇದ್ದ. ಹಾಗಾಗಿ ಈ ಎರಡನೇ ವಿಕ್ರಮಾದಿತ್ಯನ ನಂತರ ಬಂದಂತಕ್ಕಂಥ ಎಲ್ಲ ಅರಸರು ಯಾರಪ್ಪ ಏನಾಗಿದ್ರು ಅಂತಂದ್ರೆ ಅಸಮರ್ಥರಾಗಿದ್ರು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಅಸಮರ್ಥರಾಗಿರ್ತಕ್ಕಂಥ ಅರಸರು ಆಮೇಲೆ ಬರ್ತಾರೆ. ಈತ ಪಲ್ಲವರಲ್ಲೇನೆ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಕೊನೆಯ ಅರಸನಾಗಿರ್ತಕ್ಕಂಥವ್ರು ಬರ್ತಾರೆ. ಕೊನೆಯ ಅರಸನಾಗಿದ್ದ, ಅತಿ ಬಲಿಷ್ಠನಾಗಿರ್ತಕ್ಕಂಥ ಕೊನೆಯ ಅರಸನ. ಆದ್ರೆ ಈತನ ನಂತರ ಬಂದಿರತಕ್ಕಂತ ಎಲ್ಲ ಅರಸರು ಏನಾಗಿದ್ರಪ್ಪ ಅಂತಂದ್ರ ಈತನ ನಂತರ ಬಂದಂತ ಎಲ್ಲ ಅರಸರು ಎಲ್ಲಾನು ಅಸಮರ್ಥರಾಗಿದ್ರು. ಎರಡನೇ ವಿಕ್ರಮಾದಿತ್ಯ ಏನಾಗಿದ್ದ ಅಂದ್ರೆ ಇದು ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ಕೊನೆಯ ಅರಸನಾದ್ರೆ ಆತನ ಅವನತಿಯ ನಂತರ ಬಂದಿರತಕ್ಕಂತ ಎಲ್ಲ ಅರಸರು ಏನಾಗಿದ್ರು ಅಂದ್ರ ಅಸಮರ್ಥರಾಗಿದ್ರು. ಆ ಅಸಮರ್ಥರಲ್ಲೇನೆ ಆಡಳಿತ ಮಾಡಿರ್ತಕ್ಕಂತ ಈ ಕೊನೆಯ ಅರಸ ಯಾರು ಅಂದ್ರೆ ಎರಡನೆಯ ಯಾರು ಅಂದ್ರೆ ಕೀರ್ತಿವರ್ಮ ಅಂತೇಳಿ. ಎರಡನೇ ಕೀರ್ತಿವರ್ಮ. ಈ ಎರಡನೇ ಕೀರ್ತಿವರ್ಮ ಏನಂದ್ರ ಬಾದಾಮಿ ಚಾಲುಕ್ಯರ ಕೊನೆಯ ಅರಸ ಇವ. ಬಾದಾಮಿ ಚಾಲುಕ್ಯರ ಕೊನೆಯ ಅರಸ ಎಲ್ಲಿಂದ ಎಲ್ಲಿವರೆಗೆ ಆಡಳಿತ ಮಾಡಿದ ಅಂದ್ರೆ ಕ್ರಿಸ್ತ ಶಕ 744ರಿಂದ ಕೊನೆಯದಾಗಿ ಎಲ್ಲಿಗೆ ಆಡಳಿತ ಮಾಡಿದ್ರ ಅಂದ್ರೆ 753ರವರೆಗೆ ಆಡಳಿತ ಮಾಡ್ತಾನೆ. ನಾನು ಹೇಳಿದ್ದೀನಿ ಪ್ರಾರಂಭದಲ್ಲಿನೇ ಕೊನೆಯದಾಗಿ ಆಡಳಿತ ಮಾಡಿದ 753ರವರೆಗೆ ಅಂತೇಳಿ. ನೋಡ್ರಿ, 744ರಿಂದ 744ರಿಂದ 753ರವರೆಗೆ ಆಡಳಿತ ಮಾಡಿರ್ತಕ್ಕಂಥ ಅರಸ ಯಾರಂದ್ರೆ ಎರಡನೇ ಕೀರ್ತಿವರ್ಮ. ಈತ ಪ್ರಸಿದ್ಧವಾಗಿರ್ತಕ್ಕಂಥ ಅರಸನಲ್ಲ, ಈತ ಏನು ಅಂದ್ರೆ ಬದಾಮಿ ಚಾಲುಕ್ಯರ ಕೊನೆಯ ಅರಸ, ಆದ್ರೆ ಅಸಮರ್ಥನಾಗಿದ್ದ. ಈತ ಬದಾಮಿ ಚಾಲುಕ್ಯರ ಕೊನೆಯ ಅರಸ, ಕೊನೆಯ ಅರಸನಾಗಿರ್ತಕ್ಕಂಥ ಇವ ಬದಾಮಿ ಚಾಲುಕ್ಯರ ಕೊನೆಯ ಅರಸ. ಆದ್ರ ಏನಾಗಿದ್ದ ಅಂದ್ರೆ ಈತ ಅಸಮರ್ಥನಾಗಿರ್ತಕ್ಕಂಥ ಅರಸನಾಗಿದ್ದ, ಅಸಮರ್ಥನಾದ ಅರಸ, ಅಸಮರ್ಥನಾದ ಅರಸನಾಗಿದ್ದ, ಅಸಮರ್ಥನಾಗಿದ್ದ, ಅಸಮರ್ಥನಾಗಿದ್ದ, ಅಸಮರ್ಥನಾಗಿರ್ತಕ್ಕಂಥ ಅರಸನಾಗಿದ್ದ. ಈತ ಯಾರ ಮಗನಾಗಿದ್ದ ಅಂತಂದ್ರೆ, ಈತ ಯಾರ ಮಗನಾಗಿದ್ದ ಅಂದ್ರ ಎರಡನೇ ವಿಕ್ರಮಾದಿತ್ಯನ ಮಗ. ಈತ ಯಾರ ಮಗನಾಗಿದ್ದ ಅಂದ್ರ ಎರಡನೇ ವಿಕ್ರಮಾದಿತ್ಯನ ಮಗನಾಗಿದ್ದ. ಎರಡನೇ ವಿಕ್ರಮಾದಿತ್ಯನ ಮಗ ಯಾರಪ್ಪ ಅಂತಂದ್ರ ಈ ಎರಡನೇ ಕೀರ್ತಿವರ್ಮ. ಎರಡನೇ ವಿಕ್ರಮಾದಿತ್ಯನ ಮಗ ಯಾರಂದ್ರೆ ಎರಡನೇ ಕೀರ್ತಿವರ್ಮ. ಮಗ ತಕ್ಕ ಮಟ್ಟಿಗೆ ತಂದೆ ಏನಾಗಿದ್ದ ಅಂದ್ರೆ ಬಲಿಷ್ಠನಿದ್ದ, ಸಮರ್ಥನಿದ್ದ. ಅದಕ್ಕಾಗಿನ ಪ್ರಸಿದ್ಧ ಕೊನೆಯ ಅರಸ ಎರಡನೇ ವಿಕ್ರಮಾದಿತ್ಯನಾದ್ರೆ ಈತನ ಮಗನೇ ಏನಂದ್ರ ಬದಾಮಿ ಚಾಲುಕ್ಯರ ಕೊನೆಯ ಅರಸ. ಆದ್ರ ಅಸಮರ್ಥನಾಗಿದ್ದ, ಅಸಮರ್ಥನಾಗಿರ್ತಕ್ಕಂಥ ಅರಸನಾಗಿದ್ದ. ಅದಕ್ಕಾಗಿ ಇತಿಹಾಸದಲ್ಲಿ ಈತನನ್ನ ಏನಂತ ಕರಿತಾ ಇದ್ರು ಅಂದ್ರೆ ಈತನಿಗೆ ಒಂದು ಹೆಸರಿನಿಂದ ಕರಿತಾ ಇದ್ರು. ಏನಂತ ಕರಿತಾ ಇದ್ರ? ರಹಪ್ಪ ಅಂತೇಳಿ ಹೆಸರಿನಿಂದ ಕರಿತಿದ್ರು ಇವನನ್ನ. ರಹಪ್ಪ, ರಹಪ್ಪ ಅನ್ನತಕ್ಕಂಥ ಹೆಸರಿನಿಂದ ಯಾರನ್ನ ಕರಿತಾ ಇದ್ರು ಅಂತಂದ್ರೆ ಕರಿತಿದ್ರು ಎಂದು ಕರೆಯುತ್ತಿದ್ರು. ಯಾರನ್ನ ಕರಿತಿದ್ರು ಅಂತಂದ್ರೆ ಈ ಎರಡನೇ ಕೀರ್ತಿವರ್ಮನನ್ನ. ಎರಡನೇ ಕೀರ್ತಿವರ್ಮನನ್ನ ಏನಂತ ಕರಿತಾ ಇದ್ರು ಅಂದ್ರೆ ರಹಪ್ಪ ಅಂತಕ್ಕಂಥ ಹೆಸರಿನಿಂದ ಕರಿತಾ ಇದ್ರು. ಅಸಮರ್ಥನಾಗಿರ್ತಕ್ಕಂಥ ಅರಸನಾಗಿದ್ದ. ಅಷ್ಟೇ ಅಲ್ಲ, ಈತನ ಕಾಲದಲ್ಲಿ ಏನಾಯ್ತ್ರಿ ಅಂದ್ರ ಇವರ ಸಾಮಂತರಾಗಿರ್ತಕ್ಕಂಥ ರಾಷ್ಟ್ರಕೂಟರು, ಈತನ ಸಾಮರ್ಥ್ಯರಾಗಿರ್ತಕ್ಕಂಥ ರಾಷ್ಟ್ರಕೂಟರು ಎಲ್ಲಾರು ಏನ್ ಮಾಡ್ಬಿಟ್ರು ಅಂದ್ರೆ ಸ್ವತಂತ್ರವಾಗೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಸ್ವತಂತ್ರವಾಗೋದಕ್ಕೆ ಪ್ರಯತ್ನ ಮಾಡೋದರಿಂದ ರಾಷ್ಟ್ರಕೂಟರ ಒಬ್ಬ ಪ್ರಸಿದ್ಧನಾಗಿರ್ತಕ್ಕಂಥ ದೊರೆ ಯಾರು ಅಂದ್ರೆ ದಂತಿ ದುರ್ಗ. ದಂತಿ ದುರ್ಗ ಈತ ಯಾರ ಮನೆತನದ ಅರಸ ಅಂದ್ರೆ ರಾಷ್ಟ್ರಕೂಟರ ಮನೆತನದ ಅರಸ. ಆದ್ರೆ ಗೊತ್ತಿರಲಿ ನಿಮಗೆ, ಈ ರಾಷ್ಟ್ರಕೂಟರು ಯಾರ ಸಾಮಂತರಾಗಿದ್ರು ಅಂದ್ರೆ ಬಾದಾಮಿ ಚಾಲುಕ್ಯರ ಸಾಮಂತರಾಗಿದ್ರು. ಆದ್ರೆ ಆ ಯಾವಾಗ ಅಸಮರ್ಥರ ಅರಸರು ಬಂದ್ರು ಅವಾಗ ಈ ರಾಷ್ಟ್ರಕೂಟ ಮನೆತನದ ಒಬ್ಬ ಶ್ರೇಷ್ಠ ಬಲಿಷ್ಠ ಅರಸ ಯಾರು ಅಂದ್ರೆ ದಂತಿ ದುರ್ಗ ಏನ್ ಮಾಡ್ತಾನಂದ್ರ ಸ್ವತಂತ್ರವಾಗುವುದಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಆತ ಏನ್ ಮಾಡ್ಬಿಟ್ಟ ಅಂದ್ರೆ ಈ ದಂತಿ ದುರ್ಗ ಎರಡನೇ ಕೀರ್ತಿವರ್ಮನನ್ನ ಸಂಪೂರ್ಣವಾಗಿ ಸೋಲಿಸಿಬಿಡ್ತಾನೆ. ಎರಡನೇ ಕೀರ್ತಿವರ್ಮನನ್ನ ಸೋಲಿಸಿ ಏನ್ ಮಾಡ್ತಾನ್ರಿ ಅಂದ್ರ ಅಧಿಕಾರಕ್ಕೆ ಬಂದು ಬಿಡ್ತಾನೆ. ಆ ಅಧಿಕಾರಕ್ಕೆ ಬಂದಾಗ ಏನ್ ಮಾಡ್ತಾನಂದ್ರ ಈ ರಾಷ್ಟ್ರಕೂಟ ಮನೆತನವನ್ನ ಸಾಮಂತಿಕೆಯಿಂದ ಹೊರಗಾಕಿ ಸ್ವತಂತ್ರವಾದ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಅದು ರಾಷ್ಟ್ರಕೂಟ ಮನೆತನವನ್ನ ಸ್ಥಾಪನೆ ಮಾಡಿದವರು ಯಾರ? ದಂತಿ ದುರ್ಗ. ಯಾರನ್ನ ಸೋಲಿಸಿದ? ಎರಡನೇ ಕೀರ್ತಿವರ್ಮನನ್ನ. ಅಂದ್ರ ಬಾದಾಮಿ ಚಾಲುಕ್ಯರ ಕೊನೆಯ ಅರಸನಾದಂತ ಎರಡನೇ ಕೀರ್ತಿವರ್ಮನನ್ನ ಈ ರಾಷ್ಟ್ರಕೂಟರ ಅರಸ ದಂತಿದುರ್ಗ ಈತನನ್ನ ಅಂದ್ರೆ ಎರಡನೇ ಕೀರ್ತಿವರ್ಮನನ್ನ ಸಂಪೂರ್ಣವಾಗಿ ಸೋಲಿಸಿ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯದ ಆಡಳಿತವನ್ನು ಅಂತ್ಯ ಮಾಡಿ ತಾನು ಸಾಮಂತಿಕೆಯಿಂದ ಹೊರಗೆ ಬಂದು ರಾಷ್ಟ್ರಕೂಟರು ಅನ್ನತಕ್ಕಂತ ಒಂದು ಹೊಸ ಮನೆತನವನ್ನ, ಅಂದ್ರೆ ಮೊದಲಾದ್ರೂ ಇತ್ತು ಅದು. ಯಾಕಿತ್ತು ಅಂದ್ರೆ ಅದು ಏನಾಗಿತ್ತು ಅಂದ್ರೆ ಸಾಮ್ರಾಜ್ಯ ಇತ್ತು, ಸ್ಥಾಪನೆ ಆಗಿತ್ತು. ಆದ್ರೆ ಅವರು ಬಾದಾಮಿ ಚಾಲುಕ್ಯರ ಸಾಮಂತರಾಗಿ ಆಡಳಿತ ಮಾಡ್ತಿದ್ರು, ಸ್ವತಂತ್ರರಾಗಿರ್ಲಿಲ್ಲ. ಆದ್ರೆ ಯಾವಾಗ ದಂತಿದುರ್ಗ ಎರಡನೇ ಕೀರ್ತಿವರ್ಮನನ್ನು ಸೋಲಿಸಿ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯವನ್ನ ಅಂತ್ಯ ಮಾಡ್ತಾನೋ ಅವಾಗ ಈ ರಾಷ್ಟ್ರಕೂಟರು ಏನ್ ಮಾಡಿದ್ರು ಅಂದ್ರ ಸ್ವತಂತ್ರ ಸಾಮ್ರಾಜ್ಯವನ್ನಾಗಿ ಸ್ಥಾಪನೆ ಮಾಡ್ತಾನೆ. ಆತ ಯಾರು ಅಂದ್ರ ದಂತಿದುರ್ಗ. ಸ್ವತಂತ್ರನಾಗಿ ಸ್ವತಂತ್ರತೆಯನ್ನ ಘೋಷಣೆ ಮಾಡ್ಕೊಂಡ್ ಬಿಟ್ರು. ಅವ್ರು ಯಾವಾಗ ಸ್ವತಂತ್ರತೆಯನ್ನ ಘೋಷಣೆ ಮಾಡ್ಕೊಂಡ್ತಾರೋ ಅದರೊಂದಿಗೆನೆ ಏನಂದ್ರ ಈ ದಂತಿದುರ್ಗ ಸ್ವತಂತ್ರವಾದಂತ ರಾಷ್ಟ್ರಕೂಟ ಮನೆತನಕ್ಕೆ ಅಡಿಪಾಯವನ್ನು ಹಾಕ್ತಾನೆ. ಅಡಿಪಾಯ ಹಾಕಿದ, ಅಡಿಪಾಯ ಹಾಕಿದ.
ಸ್ವತಂತ್ರವಾದ ಮನೆತನವನ್ನ ಸ್ಥಾಪನೆ ಮಾಡಿರ್ತಕ್ಕ ಅಡಿಪಾಯವನ್ನ ಹಾಕಿ ರಾಷ್ಟ್ರಕೂಟ ಮನೆತನವನ್ನು ಸ್ಥಾಪನೆ ಮಾಡ್ತಾನೆ. ಅಷ್ಟೇ ಅಲ್ಲ, ಈ ರೀತಿಯಾಗಿರ್ತಕ್ಕಂಥ ಆಡಳಿತವನ್ನು ಯಾರು ಮಾಡ್ತಾರೋ ಅಂದ್ರೆ ಈ ಇಲ್ಲಿವರೆಗಿನ ಬಾದಾಮಿ ಚಾಲುಕ್ಯರೆಲ್ಲ ಸಂಪೂರ್ಣವಾಗಿ ಆಡಳಿತವನ್ನು ಮಾಡ್ತಾರೆ, ಎಲ್ಲ ಸಂಪೂರ್ಣವಾಗಿ ಆಡಳಿತವನ್ನು ಮಾಡ್ತಾರೆ. ಆದ್ರೆ ಗೊತ್ತಿರಲಿ ನಿಮಗೆ ವಿದ್ಯಾರ್ಥಿಗಳೇ, ಎಷ್ಟೆಲ್ಲಾನು ಅಂದ್ರೆ ಕೊನೆ ಅರಸನಾಗಿರ್ತಕ್ಕಂಥ ಕೀರ್ತಿವರ್ಮನ ಸೋಲಿಸಿದಂತವನ್ ಯಾರಂದ್ರ ದಂತಿ ದುರ್ಗ ಅಂತೇಳಿ ನಾವು ನೋಡ್ತೀವಿ. ಆದ್ರೆ ಈತನಿಗೆ ಏನಂತ ಕರಿತಿದ್ರು ಅಂದ್ರೆ ಇತಿಹಾಸದೊಳಗೆ ರಹಪ್ಪ ಅಂತಕ್ಕಂಥ ಹೆಸರಿನಿಂದ ಕರಿತಾ ಇದ್ರು. ಗೊತ್ತಿರುವ ಒಂದ್ಸರಿ ಕ್ವಶನ್ಗಳು ಬಾಳ ಬರ್ತಿರ್ತವೆ. ರಹಪ್ಪ ಅಂತಕ್ಕಂಥದ್ದು ಬಾದಾಮಿ ಚಾಲುಕ್ಯರ ಯಾವ ಅರಸನನ್ನು ಕರಿತಾ ಇದ್ರು ಅಂದ್ರ ರಹಪ್ಪ. ನೋಡ್ರಿ, ರಹಪ್ಪ ಅಂತ ಯಾರನ್ನ ಕರಿತಿದ್ರು ಅಂದ್ರ ಎರಡನೇ ಕೀರ್ತಿವರ್ಮನನ್ನ. ಎರಡನೇ ಕೀರ್ತಿವರ್ಮನನ್ನ ರಹಪ್ಪ ಅಂತಕ್ಕಂಥ ಹೆಸರಿನಿಂದ ಕರಿತಾ ಇದ್ರು. ರಹಪ್ಪ ಅಂತಕ್ಕಂಥ ಹೆಸರಿನಿಂದ ಕರಿತಾ ಇದ್ರು. ಅಂತ ಒಬ್ಬ ಅಸಮರ್ಥನಾಗಿರ್ತಕ್ಕಂಥ ಅರಸನನ್ನ ರಾಷ್ಟ್ರಕೂಟರ ಬಲಿಷ್ಠವಾದಂತ ಒಬ್ಬ ವ್ಯಕ್ತಿ ಯಾರಂದ್ರ ದಂತಿ ದುರ್ಗ. ದಂತಿ ದುರ್ಗ ಏನ್ ಮಾಡ್ತಾನಂದ್ರ ಅವರನ್ನ ಸೋಲಿಸಿ ಆ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯವನ್ನ ಅಂತ್ಯ ಮಾಡಿ ಅವ್ರದೇ ಆಗಿರ್ತಕ್ಕಂಥ ರಾಷ್ಟ್ರಕೂಟ ಮನೆತನವನ್ನು ಅವರಿಂದ ಸಾಮಂತಿಕೆಯನ್ನ ಬದಿಗೊತ್ತಿ ಸಾಮಂತಿಕೆಯಿಂದ ಹೊರಬಂದು ಒಂದು ಸ್ವತಂತ್ರವಾಗಿರ್ತಕ್ಕಂಥ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದಂತವ ಯಾರಂದ್ರೆ ದಂತಿ ದುರ್ಗ ಅನ್ನತಕ್ಕಂಥದನ್ನ ನಾವು ಮುಂದಿನ ಬರ್ತಕ್ಕಂಥ ದಿನ ಈ ರಾಷ್ಟ್ರಕೂಟರ ಬಗ್ಗೆ ನೋಡ್ತಕ್ಕಂಥದ್ದು ಬರ್ತದ, ಅದಿರ್ಲಿ, ಅದನ್ನ ಆಮೇಲೆ ನೋಡೋಣ. ಒಟ್ಟಾರೆಯಾಗಿ ದಂತಿ ದುರ್ಗನಿಂದ ರಾಷ್ಟ್ರಕೂಟ ಮನೆತನಕ್ಕೆ ಸ್ವತಂತ್ರವಾದ ಮನೆತನಕ್ಕೆ ಅಡಿಪಾಯ ಹಾಕಿದ ಅಂತೇಳಿ ನಾವು ನೋಡ್ತೀವಿ. ಸಾಮಂತಿಕೆಯಿಂದ ಮುಕ್ತಿ ಹೊಂದುತ್ತಾರೆ ಇಲ್ಲಿ. ಯಾಕಂದ್ರೆ ಆ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯ ಅಂತ್ಯವಾಗುವುದರೊಂದಿಗೆ ಈ ರಾಷ್ಟ್ರಕೂಟ ಮನೆತನ ಸ್ವತಂತ್ರವಾಗಿ ಸ್ಥಾಪನೆ ಆಯಿತು. ಅದು ಯಾರಿಂದ ಅಂದ್ರೆ ದಂತಿ ದುರ್ಗನಿಂದ ಸ್ಥಾಪನೆ ಆಗಿತ್ತು. ಅದು ಮೊದಲೇ ಗೊತ್ತಿಲ್ಲ, ಕನ್ಫ್ಯೂಸ್ ಮಾಡ್ಕೋಬಾರದು. ಈತ ಸ್ವತಂತ್ರವಾದಂತ ಸಾಮ್ರಾಜ್ಯಕ್ಕೆ ಅಡಿಪಾಯವನ್ನು ಹಾಕಿದಂತವ ಯಾರಂದ್ರ ದಂತಿ ದುರ್ಗ ಅಂತೇಳಿ ನಾವು ನೋಡ್ತೀವಿ. ಇದು ಏನಪ್ಪಾ ಅಂದ್ರ ಇಲ್ಲಿವರೆಗೆ ಬಾದಾಮಿ ಚಾಲುಕ್ಯರ ಬರ್ತಕ್ಕಂತ ಈ ಕೀರ್ತಿ ಎರಡನೇ ಕೀರ್ತಿವರ್ಮ ಸೋಲುವುದರೊಂದಿಗೆ, ಎರಡನೇ ಕೀರ್ತಿವರ್ಮ ಸೋಲುವುದರೊಂದಿಗೆ ಬಾದಾಮಿ ಚಾಲುಕ್ಯರ ಮನೆತನ ಸಂಪೂರ್ಣವಾಗಿ ಅಂತ್ಯವಾಯಿತು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಪ್ಪಾ ಅಂದ್ರ ಬಾದಾಮಿ ಚಾಲುಕ್ಯರ ಆಡಳಿತ ವ್ಯವಸ್ಥೆ, ಅವರ ಆರ್ಥಿಕತೆ, ಸಾಮಾಜಿಕ, ಧಾರ್ಮಿಕ, ಕಲೆ, ವಾಸ್ತುಶಿಲ್ಪ, ಸಾಹಿತ್ಯವನ್ನ ನಾವು ನೋಡಿದಾಗ ಬಾದಾಮಿ ಚಾಲುಕ್ಯರ ಬಗ್ಗೆ ಸಂಪೂರ್ಣವಾಗಿ ಮುಕ್ತಾಯ ಆಗ್ತದ. ಇನ್ನು ಮುಂದಿನ ಕ್ಲಾಸಲ್ಲಿ ಅವರ ಆಡಳಿತ ವ್ಯವಸ್ಥೆ ಹೇಗಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ ಅಂತಕ್ಕಂಥದನ್ನ ಹೇಳ್ತಾ, ಇಲ್ಲಿವರೆಗೆ ಏನಾಗ್ತಂದ್ರೆ ಎಲ್ಲರೂ ಅರ್ಥೈಸ್ಕೊಂಡಿದ್ದೀರಿ ಅಂತಕ್ಕಂಥ ಒಂದು ಮನೋಭಾವದಿಂದ ನಾನು ಇವತ್ತು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಈ ಕ್ಲಾಸನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತಮಗೆ ಇಷ್ಟ ಆದಲ್ಲಿ ಈ ಚಾನಲ್ ಅನ್ನ ಮತ್ತಷ್ಟು ಮತ್ತಷ್ಟು ಶೇರ್ ಮಾಡ್ತಾ ಅದನ್ನು ಸಬ್ಸ್ಕ್ರೈಬ್ ಅನ್ನು ಬೆಲ್ ಐಕನ್ ಬಟನ್ ಹೊಡೆದು ನೀವು ತಾವು ಪ್ರೋತ್ಸಾಹವನ್ನ ನೀಡ್ತೀರಿ ಅನ್ನತಕ್ಕಂಥದನ್ನ ಹೇಳ್ತಾ ನಾನು ಏನ್ ಮಾಡ್ತಾ ಇದ್ದೀನಿ, ನಾನು ಆದಷ್ಟು ಆಳವಾಗಿನ ಹೇಳ್ತಾ ಇದ್ದೀನಿ. ತಾವು ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ರಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತಕ್ಕಂಥದ್ದು ಹೇಳಿ ತಮ್ಗೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳಿ ನಾನು ಇವತ್ತಿನ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ.